Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಯುಗಾದಿ ಹಬ್ಬದ ಆಚರಣೆ ಮತ್ತು ಪೂಜೆಯ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಸಹ ಗೊತ್ತಿರುವ ಹಾಗೆ ಯುಗಾದಿ ಅಂದ್ರೆ ಯುಗದ ಆದಿ, ಅಂದ್ರೆ ಹೊಸ ಸಂವತ್ಸರವೊಂದರ ಆರಂಭ. ಅಂದ್ರೆ ನಿಮ್ಗೆ ಇನ್ನೂ ಸರಳವಾಗಿ ಹೇಳ್ಬೇಕು ಅಂತಂದ್ರೆ ಬ್ರಹ್ಮನು ಈ ಜಗತ್ತನ್ನು ಸೃಷ್ಟಿಸಿದಂತ ದಿವಸವಾಗಿರುತ್ತದೆ. ಈ ಯುಗಾದಿ ಹಬ್ಬ ನಮಗೆ ಹೊಸ ವರ್ಷವೂ ಕೂಡ ಹೌದು. ಹಾಗಾಗಿ ನಾನು ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ, ಮನೆಯನ್ನು ನಾವೆಲ್ಲರೂ ಕೂಡ ಸ್ವಚ್ಛವನ್ನುಗೊಳಿಸಿ ಯುಗಾದಿ ಹಬ್ಬದ ತಯಾರಿನೂ ಸಹ ಮಾಡ್ಕೊಂಡಿರ್ತೇವೆ. ಈಗ ನಾವು ಯುಗಾದಿ ಹಬ್ಬದ ದಿವಸ ನಾವು ಯಾವ ರೀತಿ ಆಚರಣೆ ಮಾಡಬೇಕು ಅಂತಂದ್ರೆ, ನಿಮಗೆಲ್ಲರಿಗೂ ಈಗಾಗಲೇ ನಾನು ತಿಳಿಸ್ಕೊಟ್ಟಿರುವ ಹಾಗೆ ಚೈತ್ರ ಮಾಸ ಶುಕ್ಲ ಪಕ್ಷ ಪಾಡ್ಯ ತಿಥಿಯು ಅಂದರೆ ಯುಗಾದಿ ಹಬ್ಬ ನಮಗೆ ಪ್ರಾರಂಭವಾಗುವಂಥದ್ದು, ವರ್ಷಾರಂಭ ನಮಗೆ ಪ್ರಾರಂಭವಾಗುವಂಥದ್ದು ಎಂಟನೇ ತಾರೀಕು ಸೋಮವಾರ ರಾತ್ರಿ ಹನ್ನೊಂದು ಗಂಟೆ ಐವತ್ತ ಒಂದು ನಿಮಿಷಕ್ಕೆ ಪ್ರಾರಂಭವಾದರೆ ಒಂಬತ್ತನೇ ತಾರೀಕು ಮಂಗಳವಾರ ರಾತ್ರಿ ಎಂಟು ಗಂಟೆ ಮೂವತ್ತೊಂದು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ನಾವು ಈ ಒಂದು ಯುಗಾದಿ ಹಬ್ಬವನ್ನು ಆಚರಣೆ ಮಾಡಬೇಕಾಗಿರುವಂಥದ್ದು ಮಂಗಳವಾರ ಒಂಬತ್ತನೇ ತಾರೀಕಾಗಿರುತ್ತದೆ. ಅವತ್ತು ಸ್ವಲ್ಪ ಬೇಗನೆ ಎದ್ದೇಳಬೇಕು. ಆದಷ್ಟು ಸೂರ್ಯೋದಯಕ್ಕೂ ಮುಂಚೆ ಎದ್ದು ಎಣ್ಣೆ ಎಲ್ಲ ಹಚ್ಕೊಂಡು ನಂತರದಲ್ಲಿ ಅಭ್ಯಂಜನ ಸ್ನಾನ ಮಾಡಬೇಕಾಗುತ್ತದೆ. ಆಮೇಲೆ ನಾವು ಏನು ಮಾಡಬೇಕು ಅಂತಂದರೆ, ನಾವು ಬಾಗಿಲಿಗೆಲ್ಲ ನಾವು ಮಾವಿನ ಸೊಪ್ಪು ಮತ್ತು ಬೇವಿನ ಸೊಪ್ಪನ್ನು ಮಿಕ್ಸ್ ಮಾಡಿಕೊಂಡು ನಾವು ತೋರಣವನ್ನು ಕಟ್ಟಬೇಕು. ಅದು ತುಂಬಾ ಶುಭ ಸಂಕೇತ. ಅದು ಮಾವಿನ ಸೊಪ್ಪನ್ನು ಕಟ್ಟೋದ್ರಿಂದ ಸುಮ್ಮನೆ ಅದು ಹಿರಿಯರು ಮಾಡಿರುವಂಥ ಸಂಪ್ರದಾಯ ಅಲ್ಲ. ಅದು ನಮ್ಮ ಮನೆಗೆ ಯಾವುದೇ ರೀತಿಯ ಒಂದು ಕೆಟ್ಟ ದೃಷ್ಟಿ ಆಗಿದ್ರು ಕೂಡ ಅವೆಲ್ಲವನ್ನು ಕೂಡ ಅವಾಯ್ಡ್ ಮಾಡುತ್ತೆ. ಸೊ ನಾವು ಅವತ್ತಿನ ದಿವಸ ನಾವು ಮಾವಿನ ಸೊಪ್ಪು ಬೇವಿನ ಸೊಪ್ಪು ಮಿಕ್ಸ್ ಮಾಡಿಕೊಂಡು ತೋರಣ ಎಲ್ಲ ಕಟ್ಬಿಟ್ಟು ಹೊಸ್ತಿಲ ಮೇಲೆ ರಂಗೋಲಿ ಹಾಕಿ ನಂತರದಲ್ಲಿ ಬಾಗಿಲ ಮುಂದೆನೂ ಕೂಡ ನೀವು ರಂಗೋಲಿ ಹಾಕಿ ಸ್ವಲ್ಪ ಬಣ್ಣದಿಂದ ಅಲಂಕಾರ ಮಾಡಿದ್ರೆ ತುಂಬಾನೇ ಒಳ್ಳೆಯದು. ಈ ರೀತಿಯಾಗಿ ನೀವು ಯುಗಾದಿ ಹಬ್ಬದಲ್ಲಿ ನೀವು ಆಚರಣೆ ಮಾಡಬೇಕಾಗುತ್ತದೆ. ನಂತರದಲ್ಲಿ ನೀವು ಮನೇಲಿ ಏನ್ ಮಾಡಬೇಕು ಅಂತಂದ್ರೆ, ಸ್ನಾನದ ಬಳಿಕ, ಇದು ನಮಗೆ ಹೊಸ ವರ್ಷ ಆಗಿರೋದ್ರಿಂದ ಆದಷ್ಟು ಹೊಸ ಬಟ್ಟೆಗಳನ್ನು ಅವತ್ತಿನ ದಿವಸ ಎಲ್ಲರೂ ಧರಿಸ್ತಾರೆ. ಯಾಕೆ ಅಂತಂದ್ರೆ ಯುಗಾದಿ ಹಬ್ಬದ ದಿವಸ ಹೊಸ ಬಟ್ಟೆಗಳನ್ನು ಹಾಕೊಂಡ್ರೆ ವರ್ಷ ಇಡೀ ನಮಗೆ ಹೊಸ ಬಟ್ಟೆಗಳು ಸಿಗ್ತವೆ ಅನ್ನೋದೊಂದು ನಂಬಿಕೆ. ಆಗ ಎಲ್ಲರೂ ಕೂಡ ಒಂದು ಹಬ್ಬದ ಸಂಭ್ರಮ ಹೆಚ್ಚಾಗೇ ಇರುತ್ತೆ. ಹಾಗೇನೆ ಈಗಾಗಲೇ ನಾನು ನಿಮಗೆ ಅಭ್ಯಂಜನ ಸ್ನಾನ ಮತ್ತೆ ಯಾವ ಥರ ಎಣ್ಣೆಗಳನ್ನ ಉಪಯೋಗಿಸ್ಕೋಬಹುದು ಅಂತ ತಿಳಿಸ್ಕೊಟ್ಟಿದ್ದೇನೆ. ನಂತರದಲ್ಲಿ ಮನೆಯಲ್ಲಿ ಪೂಜೆ ಮಾಡ್ಕೋಬೇಕಾಗುತ್ತದೆ. ನೋಡಿ, ನಾವು ಪೂಜೆ ಮಾಡಬೇಕಾದ್ರೆ ನಾವು ಮೊದಲು ನಾವು ಬೇವನ್ನು ನಾನು ಸಿದ್ಧತೆ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಬೇವು ಬೆಲ್ಲ ಆದ್ರೆ ತುಂಬಾ ನಾವು ಸಾಂಪ್ರದಾಯಿಕ ರೀತಿಯಲ್ಲಿ ಮಾಡ್ಕೋಬೇಕು ಅಂತ ಅಂದ್ರೆ ಏನಪ್ಪಾ ಅಂತಂದ್ರೆ, ಸ್ವಲ್ಪ ಮಟ್ಟಿಗೆ ನಾವು ಹುರ್ಗಡ್ಲೆ ತೆಗೆದುಕೋಬೇಕು. ಹುರ್ಗಡ್ಲೆಗೆ ಬೆಲ್ಲ, ಸ್ವಲ್ಪ ಏಲಕ್ಕಿ ಪೌಡರ್, ಹಾಗೆ ಒಣ ಶುಂಠಿಯನ್ನು ಹಾಕಿ, ಹಾಗೆ ಸ್ವಲ್ಪ ಮಟ್ಟಿಗೆ ಜಾಯಿಕಾಯಿ ಕೂಡ ಮಿಕ್ಸ್ ಮಾಡ್ತಾರೆ. ಹಾಕ್ಬಿಟ್ಟು ಅದನ್ನ ಮಿಕ್ಸಿ ಮಾಡಿ ಅದಕ್ಕೆ ಸ್ವಲ್ಪ ಒಣ ಕೊಬ್ಬರಿ, ಕಪ್ಪು ಎಳ್ಳನ್ನು ಹಾಕಿ, ಹಾಗೇನೆ ಅದ್ರ ಜೊತೆಲಿ ಈ ರೀತಿ ಬೇವಿನ ಹೂಗಳನ್ನು ಮಿಕ್ಸ್ ಮಾಡಿಕೊಂಡು ಬೇವನ್ನು ಸಿದ್ಧತೆ ಮಾಡ್ಕೊಳ್ತಾರೆ. ಅದೇ ಅವತ್ತಿನ ವಿಶೇಷ. ಯುಗಾದಿ ಹಬ್ಬ ಅಂತಂದ್ರೆ ಅಭ್ಯಂಜನ ಸ್ನಾನ ಮಾಡ್ಕೊಳ್ಳೋದು, ಹೊಸ ಬಟ್ಟೆ ಹಾಕೊಳ್ಳೋದು, ಬೇವು ಬೆಲ್ಲವನ್ನು ತಯಾರಿ ಮಾಡ್ಕೊಂಡು ಅದನ್ನು ಪೂಜೆ ಎಲ್ಲ ಆದ ಮೇಲೆ ಅದನ್ನು ನಾವು ಬೇವು ಬೆಲ್ಲವನ್ನು ಸ್ವಲ್ಪ ಮಟ್ಟಿಗೆ ತೆಗೆದುಕೊಂಡು ನಂತರದಲ್ಲಿ ನಾವು ಎಲ್ಲರಿಗೂ ಕೂಡ ನಾವು ಬೇವು ಬೆಲ್ಲವನ್ನು ಹಂಚಬೇಕು. ಅದ್ರ ಜೊತೆಯಲ್ಲಿ ಹಿರಿಯರಿಗೂ ಸಹ ಕೊಟ್ಟು ನೀವು ಅವರ ಆಶೀರ್ವಾದ ತೆಗೆದುಕೊಳ್ಳೋದ್ರಿಂದ ನಿಮಗೆ ವರ್ಷ ಪೂರ್ತಿ ನಿಮಗೆ ಯಾವುದೇ ರೀತಿಯ ತೊಂದರೆ ಇಲ್ಲದೆ ನೀವು ಜೀವನವನ್ನು ನಡೆಸ್ತೀರಿ. ತುಂಬಾನೇ ಒಳ್ಳೇದಾಗ್ತಾ ಹೋಗುತ್ತದೆ.
ಈ ಬೇವನ್ನು ನಾವು ಅವತ್ತಿನ ದಿವಸ ಪ್ರಸಾದವಾಗಿ ತೆಗೆದುಕೊಳ್ಳೋದಲ್ಲದೇ ನಾವು ಸ್ನಾನಕ್ಕೂ ಕೂಡ ಉಪಯೋಗಿಸ್ಕೋಬೇಕಾಗತ್ತೆ. ಸ್ವಲ್ಪ ಮಟ್ಟಿಗೆ ನೀವು ಬೇವಿನ ಎಲೆಗಳನ್ನು ಹಾಕೊಂಡು ಸ್ನಾನ ಮಾಡೋದ್ರಿಂದ ನಿಮ್ಮ ಒಂದು ದೇಹದಲ್ಲಿ ಕೂಡ ತಂಪಾಗಿರುತ್ತೆ. ಜೊತೆಲಿ ನಮಗೆ ಯಾವುದೇ ರೀತಿ ಒಂದು ಸ್ಕಿನ್ ಅಲರ್ಜಿಸ್ ಇದ್ರೂ ಕೂಡ ಅವೆಲ್ಲವೂ ಕೂಡ ಹೋಗ್ತದೆ. ಆಮೇಲೆ ನಾವು ಇದನ್ನ ಮಾವಿನ ಸೊಪ್ಪು ಮತ್ತೆ ಮಾವಿನ ಎಲೆಗಳು ಮತ್ತು ಬೇವಿನ ಸೊಪ್ಪನ್ನು ಮುಖ್ಯ ದ್ವಾರಕ್ಕೆ ಅಲ್ಲದೇ ನಾವು ದೇವರ ಮನೆಗೂ ಕೂಡ ಸ್ವಲ್ಪ ಮಟ್ಟಿಗೆ ಆದ್ರೂ ನೀವು ಕಟ್ಟಬೇಕಾಗುತ್ತೆ. ಅಂದ್ರೆ ದೊಡ್ಡದಾಗಿದ್ರೆ ತುಂಬಾ ಚೆನ್ನಾಗಿರುತ್ತೆ ಕಟ್ಟೋದಿಕ್ಕೆ. ಪುಟ್ ಪುಟ್ಟ ದೇವರ ಮನೆ ಅಂತಂದ್ರೆ ಎಷ್ಟರ ಮಟ್ಟಿಗೆ ಸಾಧ್ಯನೋ ಅಷ್ಟರ ಮಟ್ಟಿಗೆ ಅಲಂಕಾರ ಮಾಡಬೇಕು. ಹಾಗೆ ನಾವು ಕಳಸಕ್ಕೂ ಕೂಡ ನಾವು ಬೇವಿನ ಸೊಪ್ಪನ್ನು ಉಪಯೋಗಿಸ್ಕೋಬೇಕಾಗುತ್ತೆ ಅವತ್ತಿನ ದಿವಸ. ನೋಡಿ, ನಮಗೆ ಹೊಸ ವರ್ಷ ಯುಗಾದಿ ಆಗಿರೋದ್ರಿಂದ ನಾನು ಕುಬೇರ ದೀಪಾರಾಧನೆ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಎರಡು ವಿಳೆದೆಲೆ ತೆಗೆದುಕೊಳ್ಳಿ, ಅದ್ರ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ನಂತರದಲ್ಲಿ ನೀವು ಕುಬೇರ ದೀಪ ಇಡ್ಬೋದು. ನಿಮ್ಮ ಮನೇಲಿ ಕುಬೇರ ದೀಪ ಇಲ್ಲಾಂದ್ರೆ ಪರವಾಗಿಲ್ಲ, ನೀವು ದಿನನಿತ್ಯ ಉಪಯೋಗಿಸುವಂತ ಎರಡು ದೀಪವನ್ನು ತೆಗೆದುಕೊಳ್ಳಿ. ಅದಕ್ಕೆ ನೀವು ತುಪ್ಪವನ್ನು ಹಾಕಿ ನಂತರದಲ್ಲಿ ನೀವು ಎರಡೆರಡು ಲವಂಗ ಲವಂಗವನ್ನು ತೆಗೆದುಕೊಳ್ಳಿ. ಲವಂಗವನ್ನು ನಾವು ದೀಪದ ಒಳಗೆ ಹಾಕೋದ್ರಿಂದ ನಮಗೆ ಲಕ್ಷ್ಮೀ ಅನುಗ್ರಹ ಹೆಚ್ಚಾಗಿ ಸಿಗ್ತದೆ. ಹಾಗಾಗಿ ನಾವು ಲವಂಗವನ್ನು ಹಾಕ್ತೇವೆ. ಎರಡೆರಡು ಲವಂಗವನ್ನು ಹಾಕಿ ಸಿದ್ಧತೆ ಮಾಡಿ ಇಟ್ಕೋಬೇಕಾಗುತ್ತದೆ. ನಂತರದಲ್ಲಿ ನೋಡಿ, ಪೂಜೆ ವಿಧಾನವನ್ನು ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು ಅಂತ ಈಗ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ನಾವು ದೀಪಕ್ಕೂ ಕೂಡ ಹೂವಿಂದ ಅಲಂಕಾರ ಮಾಡಬೇಕು. ನೀವು ದೇವರ ಮನೆಯ ಈಗ ಅಮಾವಾಸ್ಯೆ ದಿವಸ ಎಲ್ಲವನ್ನು ಇಟ್ಟು ಪೂಜೆಯನ್ನು ಮಾಡ್ಕೊಂಡಿರ್ತೀರಿ. ಆದ್ರೂ ಕೂಡ ನಮಗೆ ಹೊಸ ವರ್ಷ ಯುಗಾದಿ ಆಗಿರೋದ್ರಿಂದ ಎಲ್ಲವನ್ನೂ ತೆಗೆದು ಶುದ್ಧಿ ಮಾಡ್ಕೋಬೇಕಾಗುತ್ತೆ. ಯಾಕಂದ್ರೆ ನಾವು ಕೂಡ ಅಭ್ಯಂಜನ ಸ್ನಾನವನ್ನು ಮಾಡ್ಕೊಂಡಿರ್ತೀವಿ. ಹಾಗೆ ದೇವರಿಗೂ ಕೂಡ ನೀವೆಲ್ಲವನ್ನೂ ತೆಗೆದು ಶುದ್ಧಿಯನ್ನು ಮಾಡ್ಕೋಬೇಕು. ವಿಗ್ರಹ, ಫೋಟೋ, ಕಳಸ ಎಲ್ಲವನ್ನೂ ಕೂಡ ತೆಗಿಬೇಕಾಗುತ್ತೆ ಹಬ್ಬದ ದಿವಸ. ನಾವು ಸೋಮವಾರ ಅಮಾವಾಸ್ಯೆ ಇರೋದ್ರಿಂದ ನಾವು ಭಾನುವಾರನೇ ನಾವು ಎಲ್ಲವನ್ನು ಅಂದ್ರೆ ದೇವರ ವಿಗ್ರಹವನ್ನು ತೆಗೆದು ಶುದ್ಧಿ ಮಾಡಿರ್ತೇವೆ. ಆದರೆ ನಾವು ಯುಗಾದಿ ಅಮಾವಾಸ್ಯೆ ದಿವಸ ಪೂಜೆ ಮಾಡಿದ್ರು ಕೂಡ, ಅಂದ್ರೆ ಎಲ್ಲ ವಿಗ್ರಹವನ್ನು ತೊಳೆದು ಶುದ್ಧಿ ಮಾಡಿ ನಾವು ಪೂಜೆ ಮಾಡಿದ್ರು ಕೂಡ ನಮಗಿದು ಹೊಸ ವರ್ಷ ಆಗಿರೋದ್ರಿಂದ ಮಂಗಳವಾರ ಮತ್ತೊಮ್ಮೆ ನೀವು ಎಲ್ಲವನ್ನು ತೆಗೆದು ಶುದ್ಧಿ ಮಾಡಿಕೊಂಡು ಪೂಜೆಯನ್ನು ಮಾಡುವುದು ತುಂಬಾ ಒಳ್ಳೆಯದು. ಮೊದಲು ಗಣೇಶನಿಗೆ ನಮಸ್ಕಾರ ಮಾಡ್ಕೋಬೇಕು. ಗಣೇಶನಿಗೆ ಸ್ವಲ್ಪ ಅಕ್ಷತೆ ಮತ್ತೆ ಒಂದು ಸ್ವಲ್ಪ ತಾಂಬೂಲ ಅಥವಾ ಒಂದು ಸ್ವಲ್ಪ ಬೆಲ್ಲವನ್ನು ಪ್ರಸಾದವಾಗಿ ಇಟ್ಟು ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನಾವು ನಮ್ಮ ಮನೆ ದೇವರು, ತುಂಬಾ ಜನ ಕನ್ಫ್ಯೂಷನ್ ಮಾಡ್ಕೊಂಡ್ರು. ಮನೆ ನಾನು ನಿನ್ನೆ ಒಂದು ಲಾಸ್ಟ್ ವಿಡಿಯೋದಲ್ಲಿ ನಾನು ಕುಲದೇವರ ಬಗ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ ತುಂಬಾ ಲಾಂಗ್ ಪ್ರೋಸೆಸ್ ಆಗುತ್ತೆ, ಎರಡೆರಡು ಕಳಸ ಇಡ್ಬೇಕಂತೇಳಿ ನೀವು ಅರ್ಥ ಮಾಡ್ಕೊಂಡಿಲ್ಲ. ಅದು ಎರಡು ಕಳಸ ಇಡುವಂಥ ಪದ್ಧತಿ ಅಲ್ಲ, ಅದು ಒಂದೇ ಕಳಸ ಇಡೋದು. ನಾವು ಇನ್ನೊಂದು ಮಾಹಿತಿ ತಿಳ್ಕೊಬೇಕು. ನೀವು ಒಂದು ಒಬ್ಬ ಪ್ರತಿಯೊಬ್ಬರು ಕೂಡ ಒಂದು ಹೆಣ್ಣು ದೇವರು ಗಂಡು ದೇವರು ಅಂತ ಇದ್ದೇ ಇರ್ತಾರೆ. ಸೊ ನಾವು ಹೆಣ್ಣು ದೇವರ ಹೆಸರಿನಲ್ಲಿ ನಾವು ಒಂದು ಕಳಸವನ್ನು ಇಟ್ಟು ಪೂಜೆ ಮಾಡ್ತಾ ಇರ್ತೇವೆ ಅಷ್ಟೇನೆ, ಎರಡು ಕಳಸ ಇಡಬೇಕು ಅಂತಲ್ಲ. ನೀವು ಪ್ರತಿಯೊಂದನ್ನು ಕೂಡ ನಿಮ್ಮ ಮನೆಯ ಪದ್ಧತಿಯನ್ನು ತಿಳ್ಕೊಬೇಕಾಗುತ್ತೆ ಅಂತೇಳಿ ನನ್ನ ಮಾಹಿತಿಗಳನ್ನ ಕೊಟ್ಟಿರೋದು. ಅಂದ್ರೆ ಕುಲದೇವರಿಗೂ ಮನೆ ದೇವರಿಗೂ ಏನ್ ವ್ಯತ್ಯಾಸ ಅಂತ ಅದರಲ್ಲಿ ನಾನು ತಿಳಿಸ್ಕೊಟ್ಟಿರೋಂಥದ್ದು. ನಂತರದಲ್ಲಿ ನೋಡಿ, ನೀವು ಅಮಾವಾಸ್ಯೆಗೆ ಏನು ಪೂಜೆ ಮಾಡಿರ್ತೀರೋ ಅದು ಅಲ್ಲಿಗೆ ಮುಗೀತದೆ. ಅಂದ್ರೆ ನಮಗೆ ಯುಗಾದಿ ಹಬ್ಬದ ಹಿಂದಿನ ದಿವಸ ಆಗಿರೋದ್ರಿಂದ ನಮ್ಗೆ ಅದು ಕೊನೆಯ ಅಮಾವಾಸ್ಯೆ ಆಗಿರ್ತದೆ. ಈಗ ನಮಗೆ ಹೊಸ ವರ್ಷ ಆಗಿರೋದ್ರಿಂದ ನಾವು ಹೊಸದಾಗಿ ಕಳಸ ಇಡಬೇಕಾಗಿರೋದ್ರಿಂದ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ತೆಗೆದುಕೊಳ್ಳಿ, ನಂತರದಲ್ಲಿ ಎರಡು ವಿಳೆದೆಲೆ ತೆಗೆದುಕೊಳ್ಳಿ, ಅದ್ರ ಮೇಲೆ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಕಳಸವನ್ನು ಪ್ರತಿಷ್ಠಾಪನೆ ಮಾಡಿ ನೀವು ಅಮಾವಾಸ್ಯೆ ದಿವಸ ಏನ್ ಕಳಸ ಇಟ್ಟಿರ್ತೀರೋ ಅದೇ ಕಳಸವನ್ನೇ ಇಡಬೇಕಾಗುತ್ತದೆ. ಹಾಗೆ ಮತ್ತೊಂದು ವಿಷಯ ಏನಪ್ಪಾ ಅಂತಂದ್ರೆ, ಯುಗಾದಿ ಹಬ್ಬದ ದಿವಸ ನಮಗೆ ಚೈತ್ರ ನವರಾತ್ರಿಯೂ ಆಗಿರೋದ್ರಿಂದ ನೀವು ಎರಡನ್ನೂ ಸೇರಿಸಿ ಒಂದೇ ಕಳಸದವನ್ನು ಇಟ್ಟು ನೀವು ಪೂಜೆಯನ್ನು ಮಾಡ್ಕೋಬಹುದು, ತೊಂದರೆ ಇಲ್ಲ. ಯಾಕಂದ್ರೆ ಕೆಲವೊಬ್ಬರಿಗೆ ಪ್ಲೇಸ್ ಇದ್ದಾಗ ಎರಡು ಕಳಸ ಇಡ್ತಾರೆ, ಪ್ಲೇಸ್ ಇಲ್ಲದೆ ಇರುವಾಗ ನೀವು ಅದೇ ಕಳಸವನ್ನೇ ಇಟ್ಟು ಪೂಜೆ ಮಾಡ್ಬೋದು, ತೊಂದರೆ ಇಲ್ಲ.
ನೋಡಿ, ನಾನು ಇವಾಗ ನಾನು ಕಳಸ ಇಟ್ಟು ತಿಳಿಸ್ಕೊಡ್ತಾ ಇದ್ದೇನೆ. ಕಳಸವನ್ನು ಇಟ್ಟು ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ನಂತರದಲ್ಲಿ ಅದಕ್ಕೆ ಸ್ವಲ್ಪ ಮಟ್ಟಿಗೆ ಗಂಗಾಜಲವನ್ನು ಹಾಕಿ, ಗಂಗಾಜಲ ಇಲ್ಲಾಂದ್ರೆ ಪರವಾಗಿಲ್ಲ, ಹಸುವಿನ ಗಂಜಲವನ್ನು ಸ್ವಲ್ಪ ಮಟ್ಟಿಗೆ ಹಾಕಿ ನಂತರದಲ್ಲಿ ಅರಿಶಿಣ ಕುಂಕುಮ ಹಾಗೆ ಒಂದು ಕಾಯಿನ್ ಹಾಕಿ, ಫೈವ್ ರುಪೀಸ್ ಕಾಯಿನ್ ಅಥವಾ ಒಂದು ಬೆಳ್ಳಿ ಕಾಯಿನ್. ನೀವೇನು ದಿನನಿತ್ಯ ಕಳಸಕ್ಕೆ ಒಂದು ನಾಣ್ಯಗಳನ್ನು ಹಾಕ್ತಿರೋ ಅದನ್ನೇ ನೀವು ನಾಣ್ಯವನ್ನು ಹಾಕಬೇಕಾಗುತ್ತೆ. ನಾಣ್ಯ ಹಾಕುವುದರ ಸಂಕೇತ ಏನಪ್ಪಾ ಅಂತಂದ್ರೆ, ನಮ್ಮ ಮನೆಗೆ ಯಾವಾಗಲೂ ಕೂಡ ಒಂದು ಸ ಒಂದು ಲಕ್ಷ್ಮಿ ಅನುಗ್ರಹ ಹೆಚ್ಚಾಗಿರ್ಲಿ, ಸುಖ ಸಮೃದ್ಧಿಯಿಂದ ಕೂಡಿರ್ಲಿ ಅಂತೇಳಿ ನಾವು ಆ ಒಂದು ಶುಭ ಸಂಕೇತಿಕವಾಗಿ ನಾವು ನಾಣ್ಯವನ್ನು ಹಾಕ್ತೇವೆ. ನಂತರದಲ್ಲಿ ಸ್ವಲ್ಪ ಹೂವು ಮತ್ತು ಅಕ್ಷತೆಯನ್ನು ಕೈಯಲ್ಲಿ ತೆಗೆದುಕೊಂಡು ಅದನ್ನು ನೀವು ಕಳಸದ ಮೇಲೆ ಇಟ್ಟು ಒಂದು ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ಆ ಹೂವು ಅಕ್ಷತೆ ಕಳಸದೊಳಗೆ ಹಾಕಿ ಆಮೇಲೆ ಐದು ವಿಳೆದೆಲೆ ತೆಗೆದುಕೋಬೇಕು. ಐದು ವಿಳೆದೆಲೆ ತೆಗೆದುಕೊಂಡು ನಂತರದಲ್ಲಿ ಬೇವಿನ ಸೊಪ್ಪನ್ನು ತೆಗೆದುಕೋಬೇಕು. ಬೇವಿನ ಸೊಪ್ಪನ್ನು ಎಷ್ಟು ಸಾಧ್ಯನೋ ಅಷ್ಟು ಸ್ವಲ್ಪ ಮಟ್ಟಿಗೆ ಇಟ್ಟರೆ ಸಾಕು, ಒಂದೆರಡು ಕಡ್ಡಿ ಇಟ್ಟರೆ ಸಾಕು. ಬೇವಿನ ಸೊಪ್ಪನ್ನು ಇಟ್ಟು ನಂತರದಲ್ಲಿ ಅದ್ರ ಮೇಲೆ ನಾವು ಹೊಸ ಕಾಯಿಯನ್ನು ಇಡಬೇಕು. ಈಗ ನೀವು ಯುಗಾದಿ ಅಮಾವಾಸ್ಯೆ ಕಾಯಿ ಇಟ್ಟಿರ್ತೀರಿ, ಅದಲ್ಲದೇ ಹೊಸ ಕಾಯಿಯನ್ನು ಇಟ್ಟೆ ನಾವು ಪೂಜೆ ಮಾಡಬೇಕಾಗುತ್ತದೆ. ಹೊಸ ಕಾಯಿಯನ್ನು ಇಟ್ಟು ನಂತರದಲ್ಲಿ ನೀವು ಒಂದು ಗೆಜ್ಜೆ ವಸ್ತ್ರ, ಮಾಂಗಲ್ಯ ಮತ್ತೆ ನೀವು ಮುಖಪದ್ಮ ಹಾಕೋ ಪದ್ಧತಿ ಇತ್ತು ಅಂತಂದ್ರೆ ಮುಖಪದ್ಮವನ್ನು ಹಾಕಿ ನೀವು ಹೂವಿಂದ ಅಲಂಕಾರ ಮಾಡಿ. ಹಾಗೆ ನಿಮ್ಮ ಮನೆ ದೇವರನ್ನ ಮರೆಯೋದಕ್ಕೆ ಹೋಗಬೇಡಿ. ಮನೆ ದೇವರ ನೀವು ವಿಗ್ರಹ ಇಟ್ಕೊಂಡಿದ್ರೆ ಅಭಿಷೇಕವನ್ನು ಮಾಡಿಕೊಂಡು ನಂತರದಲ್ಲಿ ಆ ವಿಗ್ರಹವನ್ನು ಕೂಡ ನೀವು ಕಳಸದ ಮುಂದೆ ಇಟ್ಟು ಪೂಜೆ ಮಾಡಿ. ಅಥವಾ ನೀವು ಎಷ್ಟೆಲ್ಲ ವಿಗ್ರಹಗಳನ್ನ ಇಟ್ಕೊಂಡಿದ್ರು ಎಲ್ಲಾ ವಿಗ್ರಹಗಳನ್ನು ನೀವು ಒಂದು ಕಡೆ ಇಟ್ಟು ನೀವು ಅಭಿಷೇಕವನ್ನು ಮಾಡಿ ನಂತರದಲ್ಲಿ ನೀವು ಮತ್ತೊಮ್ಮೆ ಶುದ್ಧಿ ಮಾಡಿಕೊಂಡು ಅದಕ್ಕೆ ಶ್ರೀಗಂಧ, ಅರಿಶಿಣ, ಕುಂಕುಮ ಎಲ್ಲವನ್ನು ಹಚ್ಚಿ ಹೂವಿಂದ ಅಲಂಕಾರ ಮಾಡಬೇಕಾಗುತ್ತದೆ. ನಾನಿವತ್ತು ಜಸ್ಟ್ ನಾನು ನಿಮಗೆ ಚಾಮುಂಡೇಶ್ವರಿ ವಿಗ್ರಹವನ್ನು ಇಟ್ಟು ತಿಳಿಸ್ಕೊಡ್ತಾ ಇದ್ದೇನೆ. ಈಗ ಏನ್ ಈಗಾಗಲೇ ನಾನು ನಿಮ್ಗೆ ಹೇಳ್ದಾಗೆ ನಿಮ್ಮ ಮನೆಯ ದೇವರ ಮನೆಯಲ್ಲಿ ನೀವು ಯಾವ ರೀತಿ ನಿಮ್ಮ ಮನೆ ದೇ ನಿಮ್ಮ ಮನೆ ದೇವರು ಮತ್ತೆ ನೀವು ಕುಲದೇವರ ವಾರ ಅಂತೇಳಿ ನೀವು ಒಂದು ಪೂಜೆ ಮಾಡ್ತಾ ಇರ್ತೀರೋ ಅದೇ ಪದ್ಧತಿಯಂತೆ ಅದೇ ರೀತಿನೇ ವಿಗ್ರಹ ಇಟ್ಟು ಕಳಸವನ್ನು ಇಟ್ಟು ನೀವು ಪೂಜೆಯನ್ನು ಮಾಡಬೇಕಾಗುತ್ತದೆ. ಇದರಲ್ಲಿ ತುಂಬಾ ಆಡಂಬರ ಇರೋದಿಲ್ಲ. ಅಂದ್ರೆ ಈಗ ನಾವು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತುಂಬಾ ವಿಶೇಷವಾಗಿ ಮಾಡ್ತೀವಲ್ಲ ಆ ರೀತಿ ಅಂತ ಏನು ಇರೋದಿಲ್ಲ. ಇಷ್ಟು ಮಟ್ಟಿಗೆ ನೀವು ಮಾಡ್ಕೊಂಡ್ರೆ ಸಾಕು ಯುಗಾದಿ ಹಬ್ಬ ಅಂತ ಅಂದ್ರೆ. ನೋಡಿ, ಗೆಜ್ಜೆ ವಸ್ತ್ರ ಹಾಕ್ತಾ ಇದ್ದೇನೆ, ಹಾಗೆ ಮಾಂಗಲ್ಯ ಮತ್ತೆ ಮುಖಪದ್ಮವನ್ನು ಹಾಕಿ ಹಾಗೆ ಹೂವಿಂದ ಅಲಂಕಾರ ಮಾಡಿದ್ದೇನೆ. ನಮಗೆ ಯುಗಾದಿ ಹಬ್ಬ ಅಂದ್ರೆ ಇಷ್ಟೇ ಮಟ್ಟಿಗೆ ಅಷ್ಟೇ ನಾವು ಮಾಡೋಂಥದ್ದು. ನಾವು ಪೂಜೆ ಎಲ್ಲ ಮಾಡಿಕೊಂಡು ನಂತರದಲ್ಲಿ ಬೇವು ಬೆಲ್ಲವನ್ನು ತೆಗೆದುಕೊಂಡು ನಂತರದಲ್ಲಿ ಹಿರಿಯರ ಆಶೀರ್ವಾದ ಹಾಗೇನೆ ಪಂಚಾಂಗ ಶ್ರವಣ ಮಾಡೋದೇ ನಮಗೆ ಯುಗಾದಿ ಹಬ್ಬದಲ್ಲಿ ವಿಶೇಷವಾಗಿ ನಾವು ಆಚರಣೆ ಮಾಡುವಂಥದ್ದು. ಹಾಗೆ ಯುಗಾದಿ ಹಬ್ಬದಲ್ಲಿ ಮನೆಯಲ್ಲಿ ಪೂಜೆ ಎಲ್ಲ ಆದ ನಂತರ ದೇವಸ್ಥಾನಕ್ಕೆ ಕುಟುಂಬ ಸಮೇತ ಹೋಗಿ ಒಂದಲ್ಲ ಒಂದು ಅರ್ಚನೆ ಮಾಡಿಸ್ಕೊಂಡು ಕಾಯನ್ನು ಒಡೆಸ್ಕೊಂಡು ನಮಸ್ಕಾರ ಮಾಡ್ಕೊಂಡು ತೆಗೆದುಕೊಂಡು ಬಂದ್ರೆ ಅಷ್ಟೇ ಸಾಕು. ಹಾಗೆ ನಮಗೆ ಹೊಸ ವರ್ಷ ಆಗಿರೋದ್ರಿಂದ ನಾವು ಒಂದು ವಿಶೇಷವಾಗಿ ಅವತ್ತಿನ ದಿವಸ ಹೋಳಿಗೆ ಮಾಡ್ತೇವೆ. ಹೋಳಿಗೆ, ನಿಂಬೆಹಣ್ಣಿನ ಚಿತ್ರಾನ್ನ ಅಥವಾ ಎರಳೆಕಾಯಿ ಚಿತ್ರಾನ್ನ ಮಾಡಿದ್ರೆ ಇನ್ನೂ ವಿಶೇಷವಾಗಿರುತ್ತೆ. ಆಮೇಲೆ ಬೆಲ್ಲದ ಪಾನಕ, ಕೋಸಂಬರಿ, ಈ ರೀತಿಯಾಗಿ ನೀವು ಒಂದು ಸ್ವಲ್ಪ ವಿಶೇಷವಾಗಿ ನೀವು ಒಂದು ಪ್ರಸಾದವನ್ನು ಮಾಡಿಕೊಂಡು ದೇವರಿಗೆ ನೈವೇದ್ಯ ಮಾಡಿ ಪೂಜೆಯನ್ನು ಮಾಡಬೇಕಾಗುತ್ತದೆ. ಹಾಗೆ ಹಾಗೆ ನಾವು ನಮ್ಮ ನಮ್ಮ ಒಂದು ನೈಬರ್ಸ್ ಆಗಿರ್ಬೋದು, ಯಾರಿಗೇ ಆಗಿರ್ಬೋದು, ನಾವು ಬೇವು ಬೆಲ್ಲವನ್ನು ಯಾವಾಗ ಹಂಚ್ತೇವೆ ಅಂತಂದ್ರೆ ಚಂದ್ರದರ್ಶನ ಆದಾಗ. ಚಂದ್ರದರ್ಶನ ನಿಮಗೆ ಯುಗಾದಿ ಹಬ್ಬದ ದಿವಸ ಕಾಣೋದು ಸ್ವಲ್ಪ ಕಡಿಮೆನೆ, ಯಾಕೆ ಅಂತಂದ್ರೆ ಅದು ನಂತರದ ದಿವಸದಲ್ಲೇ ಕಾಣಿಸೋವಂಥದ್ದು.
ಯುಗಾದಿ ಹಬ್ಬದ ದಿವಸವೇ ನಮಗೆ ಚಂದ್ರದರ್ಶನ ಆಗಬಹುದು, ಇಲ್ಲ ಅಂತಂದರೆ ಯುಗಾದಿ ಹಬ್ಬದ ನಂತರದ ದಿವಸ ಅಂದರೆ ಬುಧವಾರ ಕಾಣಿಸಬಹುದು.
ರೀತಿನೂ ಆಗ್ಬೋದು. ಹಾಗಾಗಿ ನಾವು ಚಂದ್ರದರ್ಶನ ಆದ ಮೇಲೆ ಎಲ್ಲರಿಗೂ ಬೇವು ಬೆಲ್ಲವನ್ನು ಹಂಚಿ ನಂತರದಲ್ಲಿ ಹಿರಿಯರ ಆಶೀರ್ವಾದವನ್ನು ನಾವು ತೆಗೆದುಕೋಬೇಕಾಗುತ್ತದೆ. ಚಂದ್ರದರ್ಶನದ ಸಮಯವನ್ನು ನಾನು ನೋಡಿ ನಿಮಗೆ ತಿಳಿಸ್ಕೊಡ್ತೇನೆ.
ಹಾಗೆ ನೋಡಿ, ಹೊಸ ಪಂಚಾಂಗವನ್ನು ನೀವು ನೀವು ಶ್ರವಣ ಮಾಡೋದಾದ್ರೆ ನೀವು ತೆಗೆದುಕೊಂಡು ಬಂದು ಇಟ್ಕೋಬಹುದು. ಅದರಲ್ಲಿ ನಿಮಗೆ ಪ್ರತಿ ಒಂದು ಮಾಹಿತಿಗಳು ಕೂಡ ಇರುತ್ತೆ. ಅಂದ್ರೆ ನಾವು ಯಾವುದೇ ಒಂದು ಹಬ್ಬಗಳು ಮಾಡಲಿ, ಅದರ ಟೈಮಿಂಗ್ಸ್ ಇರ್ಬೋದು, ನಮ್ಗೆ ಒಂದು ನಕ್ಷತ್ರಗಳಾಗಿರ್ಬೋದು, ಎಲ್ಲವನ್ನೂ ಕೂಡ ನಿಮ್ಗೆ ಆ ಪಂಚಾಂಗದಲ್ಲಿರುತ್ತೆ. ನೀವು ತೆಗೆದುಕೊಂಡು ಬಂದು ಇಟ್ಕೊಂಡ್ರೆ ಒಳ್ಳೇದು. ನಿಮ್ಗೆ ಅದು ಪದ್ಧತಿ ಇದ್ರೆ ಮಾತ್ರ ತೆಗೆದುಕೊಂಡು ಬಂದು ಇಟ್ಕೊಳ್ಳಿ, ಇಲ್ಲ ಅಂದ್ರೆ ಪರವಾಗಿಲ್ಲ, ನೀವು ದೇವಸ್ಥಾನಕ್ಕೆ ಹೋಗಿ ನೀವು ಅಲ್ಲಿ ಪಂಚಾಂಗ ಶ್ರವಣ ಮಾಡ್ಬೋದು. ಅಂದ್ರೆ ಅಲ್ಲಿ ಅರ್ಚಕರು ದೇವಸ್ಥಾನದಲ್ಲಿ ಕೂತ್ಕೊಂಡು ಹೇಳ್ತಾ ಇರ್ತಾರೆ, ನೀವು ಅದನ್ನ ಕೇಳಿಸ್ಕೊಂಡ್ರೆ ಸಾಕು, ಅಷ್ಟೇ ಸಾಕು, ತುಂಬಾ ಒಳ್ಳೇದಾಗುತ್ತದೆ. ಹಾಗೆ ನೋಡಿ, ಆಮೇಲೆ ನಂತರದಲ್ಲಿ ನಾವ್ ಏನ್ ಮಾಡ್ಬೇಕು ಅಂತಂದ್ರೆ, ನಾನು ಪ್ರಸಾದ ಅಂತೇಳಿ ಇವತ್ತು ನಿಮಗೆ ಮೊಸರನ್ನವನ್ನು ಮಾತ್ರ ಇಟ್ಟಿದ್ದೇನೆ. ಹಾಗೆ ಬೇವು ಬೆಲ್ಲ ತಾಂಬೂಲ ಇಟ್ಟಿದ್ದೇನೆ. ಆಮೇಲೆ ವಿಶೇಷವಾಗಿ ದೀಪಾರಾಧನೆ ಅಂತೇಳಿ ನಾನು ಕುಬೇರ ದೀಪಾರಾಧನೆ ಮಾಡ್ತಾ ಇದ್ದೇನೆ. ಇನ್ನು ನಾ ನಾನು ನಿಮಗೆ ಅಖಂಡ ದೀಪಾರಾಧನೆ ಅಂತೇಳಿ ನಾನು ತಿಳಿಸ್ಕೊಟ್ಟಿರುವಂಥದ್ದು ನವಧಾನ್ಯಗಳನ್ನು ಹಾಕಿ ತಿಳಿಸ್ಕೊಟ್ಟಿದ್ದೇನೆ. ಅದು ನಿಮಗೆ ನೀವು ಚೈತ್ರ ನವರಾತ್ರಿ ಮಾಡ್ತಾ ಇದ್ದೀರಿ ಅಂತಂದ್ರೆ ನೀವು ಅಷ್ಟು ದಿವಸಗಳು ಒಂಬತ್ತು ದಿವಸಗಳು ನೀವು ಕಂಟಿನ್ಯೂ ಮಾಡಬೇಕಾಗುತ್ತದೆ. ಇಲ್ಲ ನಮಗೆ ಕೆಲವೊಬ್ಬರಿಗೆ ಯುಗಾದಿ ಹಬ್ಬದ ಹೊಸ ವರ್ಷದ ತೊಡಕು ಅಂತ ಮಾಡ್ತಾರೆ, ಕೆಲವೊಬ್ರು ಒಂದು ಬೇರೆ ಕಡೆ ಹೋಗೋಂಥವ್ರು ಇರ್ತಾರೆ, ಅಂದ್ರೆ ಬೇರೆ ಊರಿಗೆ ಹೋಗೋಂಥವ್ರು ಇರ್ತಾರೆ. ಆ ರೀತಿ ಎಲ್ಲ ಇದ್ದಾಗ ನೀವು ಯುಗಾದಿ ಹಬ್ಬದ ದಿವಸ ಮಾತ್ರ ಹಚ್ಬಿಟ್ಟು ಹಾಗೇನೆ ಬಿಡಿ, ಅದಕ್ಕೆ ಎಣ್ಣೆ ಹಾಕಿ ಬಿಡಿ. ಅದ್ರ ನಂತರದಲ್ಲಿ ಅಂದ್ರೆ ನೆಕ್ಸ್ಟ್ ಡೇ ಏನಾಗುತ್ತೆ ಅಂದ್ರೆ ಅದಾಗೇನೆ ಶಾಂತಿ ಆಗ್ಬಿಡುತ್ತೆ, ಎಣ್ಣೆ ಎಲ್ಲ ಖಾಲಿ ಆದ್ಮೇಲೆ. ಇಲ್ಲ ನೀವು ಕಂಟಿನ್ಯೂ ಮಾಡ್ತೀರಿ ಅಂತಂದ್ರೂ ಮಾಡ್ಬೋದು. ಶುಕ್ರವಾರ ನಿಮಗೆ ಗೌರಿ ಪೂಜೆನೂ ಕೂಡ ಬರುತ್ತೆ. ಹಾಗಾಗಿ ನೀವು ಶುಕ್ರವಾರ ಶನಿವಾರದವರೆಗೂ ನೀವು ಒಂದು ಅಟ್ಲೀಸ್ಟ್ ಒಂದು ಐದು ದಿವಸನಾರ ದೀಪವನ್ನು ನೀವು ಕಂಟಿನ್ಯೂ ಮಾಡ್ಬೋದು. ಹೀಗೆ ನಿಮ್ಮ ನಿಮ್ಮಲ್ಲಿ ನಿಮಗೆ ಯಾವ ರೀತಿ ನಿಮಗೆ ಒಂದು ಹೊಂದಾಣಿಕೆ ಆಗುತ್ತೋ ಆ ರೀತಿಯಲ್ಲಿ ನೀವು ಒಂದು ದೀಪಾರಾಧನೆ ಮಾಡ್ಬೋದು. ಒಂಬತ್ತು ದಿವಸ ಮಾಡ್ಬೋದು, ಅಥವಾ ಮೂರು ದಿವಸ ಮಾಡಿ, ಅಥವಾ ಐದು ದಿವಸ ಮಾಡಿ, ಅದು ನಿಮ್ಮ ಆಯ್ಕೆಗೆ ಬಿಟ್ಟಿದ್ದು. ನೋಡಿ, ಪೂಜೆ ಎಲ್ಲ ಸಿದ್ಧತೆ ಆದ ನಂತರದಲ್ಲಿ ನಾವು ಊದ್ಬತ್ತಿಯನ್ನು ಬೆಳಗ್ಗೆ ಧೂಪವನ್ನು ಹಚ್ಚಿ ಆಮೇಲೆ ನಾವು ಕುಂಕುಮ ಅರ್ಚನೆಯನ್ನು ಮಾಡ್ಕೋಬೇಕು. ಕುಂಕುಮ ಅರ್ಚನೆ ಅಂತ ಬಂದಾಗ ಅದು ನಿಮಗೆ ಏನು ಅವತ್ತಿನ ದಿವಸ ನಾವು ಚೈತ್ರ ನವರಾತ್ರಿ ಆಗಿರೋದ್ರಿಂದ ನಮಗೆ ಮೊದಲೇ ದಿವಸ ನಾವು ಶೈಲಪುತ್ರಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಅವತ್ತಿನ ದಿವಸ ನೀವು ವಿಶೇಷವಾಗಿ ಕುಂಕುಮಾರ್ಚನೆ ಮಾಡ್ಬೋದು. ಇಲ್ಲ ಅಂತಂದ್ರೆ ನೀವು ಲಕ್ಷ್ಮಿ ಅಷ್ಟೋತ್ತರ ಹೇಳ್ಕೊಬೋದು, ಇಲ್ಲ ನಿಮ್ಮ ಮನೆ ದೇವರ ಒಂದು ಅಷ್ಟೋತ್ತರನೂ ಕೂಡ ನೀವು ಹೇಳ್ಕೊಬೋದು. ಈ ರೀತಿಯಾಗಿ ನೀವು ಕುಂಕುಮಾರ್ಚನೆ ಮಾಡ್ಕೊಳ್ಳಿ. ಆಮೇಲೆ ಮತ್ತೊಂದು ಮಾಹಿತಿ ಏನಪ್ಪ ಅಂದ್ರೆ, ವಿಶೇಷವಾಗಿ ಯಾರೆಲ್ಲ ಒಂದು ಹೊಸ ಯೋಜನೆಗಳನ್ನ ನೀವು ಪ್ರಾರಂಭ ಮಾಡಬೇಕು ಅಂತ ಅನ್ಕೊಂಡಿರ್ತೀರಿ, ಹೊಸದಾಗಿ ಬಿಸ್ನೆಸ್ ಆಗಿರ್ಬೋದು, ಅಥವಾ ಏನಾದ್ರು ಒಂದು ಅಪ್ಲಿಕೇಶನ್ ಮಾಡ್ಕೊ ಹಾಕ್ಬೇಕು ಅಂತ ಅನ್ಕೊಂಡಿದ್ರಾಗಿರ್ಬೋದು, ಅಥವಾ ನೀವು ಏನೇ ಒಂದು ಏನೋ ತೆಗೆದುಕೋಬೇಕು ಅಂತ ಅನ್ಕೊಂಡಿದ್ರೆ, ಆ ಕೆಲವೊಬ್ಬರಿಗೆ ಮದುವೆ ಫಿಕ್ಸ್ ಆಗಿರುತ್ತೆ, ಹೊಸ ಒಂದು ವಸ್ತುಗಳನ್ನ ತೆಗೆದುಕೊಂಡ್ ಬರ್ಬೇಕು ಅಂತ ಅನ್ಕೊಂಡಿರ್ತೀರಿ. ಆಗ ನೀವು ಮೊದಲು ಅರಿಶಿಣ ಕುಂಕುಮವನ್ನು ತರಬೇಕಾಗುತ್ತೆ. ಆಗ ಯುಗಾದಿ ಹಬ್ಬದ ದಿವಸ ಹೋಗಿ ನೀವು ಅರಿಶಿಣ ಕುಂಕುಮವನ್ನು ತೆಗೆದುಕೊಂಡು ಬಂದಿಟ್ಟು ನಂತರದಲ್ಲಿ ನೀವು ಬೇರೆ ಪರ್ಚೇಸಿಂಗ್ ಕೂಡ ಪ್ರಾರಂಭ ಮಾಡ್ಬೋದು. ಹೊಸದಾಗಿ ಮದುವೆ ಸೆಟ್ ಆಗಿರುವಂತವರು ಆ ರೀತಿಯಾಗಿ, ಅಥವಾ ನೀವು ಗೋಲ್ಡ್ ಪರ್ಚೇಸ್ ಮಾಡ್ಬೋದು. ನಿಮಗೆ ಯಾವುದು ಏನ್ ಇಷ್ಟ ಆಗುತ್ತೋ ಅವತ್ತಿನ ದಿವಸ ನೀವು ಹೊಸದಾಗಿ ಯೋಜನೆಗಳನ್ನು ನೀವು ಪ್ರಾರಂಭ ಮಾಡ್ಬೋದು. ಆ ರೀತಿ ನೀವು ಮಾಡೋದ್ರಿಂದ ನಿಮ್ಮ ಎಲ್ಲಾ ಕೆಲಸಗಳಲ್ಲೂ ಕೂಡ ಕಾರ್ಯಗಳಲ್ಲೂ ಕೂಡ ಅದು ನಿಮಗೆ ಯಶಸ್ಸು ಸಿಗ್ತಾ ಹೋಗುತ್ತದೆ. ಹಾಗಾಗಿ ನೀವು ಯುಗಾದಿ ಹಬ್ಬದಿಂದನೇ ಪ್ರಾರಂಭ ಮಾಡ್ಬೋದು. ಇದರ ಜೊತೆಲಿ ನಾನು ಲಾಸ್ಟ್ ವಿಡಿಯೋದಲ್ಲಿ ಕೂಡ ಒಂದು ಚಿಕ್ಕ ಪರಿಹಾರವನ್ನು ತಿಳಿಸ್ಕೊಟ್ಟಿದ್ದೇನೆ. ನಿಮ್ಮ ಮನೆ ದೇವರಿಗೆ ಅಂತೇಳಿ ನೀವು ನಿಮ್ಮ ಕುಟುಂಬದ ಹೆಸರಿನಲ್ಲಿ ನೀವು ಪ್ರತಿ ಒಂದು ವಾರ ವಾರ ನೀವು ಎರಡು ರೂಪಾಯಿ ಒಂದು ರೂಪಾಯಿ ಒಂದು ಕಾಯಿನನ್ನು ಅಂದ್ರೆ ನಾಣ್ಯವನ್ನು ಇಡ್ತಾ ಬನ್ನಿ. ಅದನ್ನ ನೀವು ಕೊನೆಯಲ್ಲಿ ಒಂದು ವರ್ಷದ ನಂತರದಲ್ಲಿ ನೀವು ಮನೆ ದೇವರಿಗೆ ಹೋದಾಗ ಅದನ್ನು ತೆಗೆದುಕೊಂಡೋಗಿ ಹುಂಡಿಗಳಿಗೆ ಹಾಕುವಂಥದ್ದೊಂದು ಪದ್ಧತಿ ರೂಢಿ ಮಾಡ್ಕೊಳ್ಳಿ. ಅದು ತುಂಬಾನೇ ನಿಮಗೆ ಒಂದು ಬದಲಾವಣೆಗಳು ಕೊಡುತ್ತೆ ಅಂತೇಳಿ ಅದನ್ನು ಕೂಡ ನೀವು ಯುಗಾದಿ ಹಬ್ಬದಲ್ಲಿ ಕೂಡ ಪ್ರಾರಂಭ ಮಾಡ್ಬೋದು. ಈ ರೀತಿಯಾಗಿ ನೀವು ವಿಶೇಷವಾಗಿ ಒಂದು ಹೊಸ ವೆಹಿಕಲ್ ತಗೋ ತೆಗೆದುಕೋಬೇಕು ಅನ್ಕೊಂಡಿದ್ರೆ ಅದನ್ನು ಕೂಡ ನೀವು ಯುಗಾದಿ ಹಬ್ಬದ ದಿವಸ ಪರ್ಚೇಸ್ ಮಾಡ್ಬೋದು. ಈ ರೀತಿಯಾಗಿ ನೀವು ಯುಗಾದಿ ಹಬ್ಬವನ್ನು ಆಚರಣೆ ಮಾಡ್ಬೋದು. ನೋಡಿ, ಒಂದು ಕಾಯನ್ನು ಹೊಡೆದು ಮಹಾಮಂಗಳಾರತಿಯನ್ನು ಮಾಡಿ ನಂತರದಲ್ಲಿ ನಾವು ಬೇವು ಬೆಲ್ಲವನ್ನು ಸವೆದು ಆಮೇಲೆ ನಾವು ಹಬ್ಬದ ಅಡುಗೆಯಲ್ಲಿ ಏನ್ ಮಾಡಿರ್ತಾರೋ ಹಬ್ಬದ ಊಟವನ್ನು ಮಾಡಬೇಕಾಗುತ್ತದೆ. ಯುಗಾದಿ ಹಬ್ಬದ ದಿವಸ ಇಷ್ಟು ನೀವು ಮಾಡಬೇಕಾಗಿರುವಂಥದ್ದು. ನಂತರದಲ್ಲಿ ನೀವು ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಮಾಡ್ಕೊಂಡು ಬನ್ನಿ. ಹಾಗೆಯೇ ಬೇವು ಬೆಲ್ಲ ಹಂಚುವಂಥದ್ದು ನಮಗೆ ಚಂದ್ರದರ್ಶನ ಆದ ನಂತರದಲ್ಲಿ ನಾವು ಬೇವು ಬೆಲ್ಲವನ್ನು ಎಲ್ಲರಿಗೂ ಹಂಚಿ ಅವರ ಒಂದು ಆಶೀರ್ವಾದವನ್ನು ತೆಗೆದುಕೋಬೇಕಾಗುತ್ತದೆ. ಹಾಗೆ ಚೈತ್ರ ನವರಾತ್ರಿ ಹಬ್ಬ ಒಂದು ಹಬ್ಬವನ್ನು ಆಚರಣೆ ಮಾಡುವಂಥವ್ರು ಈ ಕಳಸವನ್ನು ಕದಲ್ಸೋದು ಬೇಡ. ಈಗ ಏನ್ ನೀವು ಯುಗಾದಿ ಹಬ್ಬದ ದಿವಸ ಪೂಜೆ ಮಾಡಿರ್ತೀರಿ, ಆ ಕಳಸ ಎಲ್ಲವೂ ಹಾಗೇನೆ ಇರಬೇಕಾಗುತ್ತದೆ, ಅದೊಂದು ನೋಡ್ಕೊಳ್ಳಿ. ಆಮೇಲೆ ನೀವು ದೀಪನೂ ಅಷ್ಟೇ, ದೀಪ ಮತ್ತೆ ಕಳಸ ಹಾಗೇ ಇರಲಿ. ನೀವು ಮತ್ತೆ ಬೇರೆ ಎಲ್ಲ ಸಾಮಾನುಗಳು ನೀವೇ ಒಂದು ವಿಶೇಷವಾಗಿ ಕುಬೇರ ದೀಪಾರಾಧನೆ ಆಗಿರ್ಬೋದು, ಹಣ್ಣು ಪ್ರಸಾದ ಏನಿರುತ್ತೋ ಅದೆಲ್ಲವನ್ನು ನೀವು ಯುಗಾದಿ ಹಬ್ಬದ ನಂತರದಲ್ಲಿ ನೀವು ತೆಗೆದು ವಿಸರ್ಜನೆ ಮಾಡ್ಬೋದು. ಹಾಗೇನೆ ಮತ್ತೊಂದು ಏನಪ್ಪಾ ಅಂತಂದ್ರೆ, ಈಗ ನೀವು ಚೈತ್ರ ನವರಾತ್ರಿ ಹಬ್ಬ ಆಚರಣೆ ಮಾಡೋದಿಲ್ಲ ಅಂತಂದ್ರೆ ಅದ್ರ ನಂತರದ ದಿವಸದಲ್ಲಿ ನೀವು ಕಳಸವನ್ನು ತೆಗೆದು ನೀವು ಈಗ ಅಮಾವಾಸ್ಯೆ ದಿವಸ ಏನ್ ಕಾಯಿಯನ್ನು ಇಟ್ಟಿರ್ತೀರೋ ಅದೇ ಕಾಯಿಯನ್ನು ನೀವು ಕಳಸಕ್ಕೆ ಇಟ್ಟು ಪೂಜೆಯನ್ನು ಮಾಡ್ಕೋಬಹುದು. ಈ ಕಳಸದ ಬಗ್ಗೆ ನಾನು ಇನ್ನೂ ನಿಮಗೆ ತುಂಬಾ ಜನಕ್ಕೆ ಗೊಂದಲ ಇದೆ, ಹಾಗಾಗಿ ನಾನು ಒಂದು ಮುಂದಿನ ವಿಡಿಯೋದಲ್ಲಿ ನಿಮಗೆ ಅದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೇನೆ. ಹಾಗೆ ಪೂಜೆಯ ಸಮಯವನ್ನು ಕೂಡ ನಾನು ತಿಳಿಸ್ಕೊಡೋದಿದೆ. ಪೂಜೆಯ ಸಮಯ ಎಲ್ಲವನ್ನೂ ಕೂಡ ನಿಮಗೆ ಯಾವುದನ್ನು ಕೂಡ ನಾನು ತಪ್ಪಿಸೋದಿಲ್ಲ. ಯುಗಾದಿ ಹಬ್ಬಕ್ಕೆ ಸಂಬಂಧಪಟ್ಟಂತೆ ಎಲ್ಲ ವಿಷಯಗಳನ್ನು ಕೂಡ ನಿಮಗೆ ಒಂದು ಒಂದರ ನಂತರ ಒಂದು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ನೋಡಿ, ಚೈತ್ರ ನವರಾತ್ರಿ ಆಚರಣೆ ಮಾಡುವಂಥವರು ನೀವು ದಿನನಿತ್ಯ ರಾತ್ರಿ ನೀವು ಕೆಂಪು ಆರತಿಯನ್ನು ಮಾಡೋದನ್ನ ಮರಿಬೇಡಿ. ನಾನು ಇದನ್ನ ತಿಳಿಸ್ಕೊಟ್ಟಿಲ್ಲ, ಇದು ನಮಗೆ ನಾನು ನಿಮಗೆ ಜಸ್ಟ್ ಯುಗಾದಿ ಹಬ್ಬ ಅಂತೇಳಿ ತಿಳಿಸ್ಕೊಟ್ ತಿಳಿಸ್ಕೊಡ್ತಾ ಇರೋದ್ರಿಂದ ಇದ್ರಲ್ಲಿ ನಾನು ಕೆಂಪು ಆರತಿಯನ್ನು ಮಾಡಿಲ್ಲ. ನೀವು ಚೈತ್ರ ನವರಾತ್ರಿಯನ್ನು ಆಚರಣೆ ಮಾಡ್ತಾ ಇದ್ದೀರಿ ಅಂತಂದ್ರೆ ಕೆಂಪು ಆರತಿಯನ್ನು ಸಹ ಮಾಡಬೇಕಾಗುತ್ತದೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಯುಗಾದಿ ಹಬ್ಬದ ಆಚರಣೆ ಬಗ್ಗೆ ನಿಮ್ಮ ಅನಿಸಿಕೆ ಹೇಗಿತ್ತು ಅಂತೇಳಿ ನನಗೊಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.